ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ಬಿಗ್ ಬಾಸ್ ರಿವ್ಯೂಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಎಪಿಸೋಡ್ ಅಲ್ಲಿ ಹೇಗಿತ್ತಪ್ಪ ಅಂದ್ರೆ, ಯಪ್ಪ ನನಗೆ ಒಂದು ಸೆಕೆಂಡ್ ಸೈಕ್ ಆಗೋಯ್ತು. ನಾನು ಬಿಗ್ ಬಾಸ್ ನೋಡ್ತಿದ್ದೀರ, ನಾವು ಬೇರೆ ಹಂದಿ ನಾಯಿಗಳು ಕಿತ್ತಾಡ್ತಾ ಇದಾವಲ್ಲ ಅದನ್ನ ನೋಡ್ತಾ ಇದೀನೋ ಅಂತ. ಎಸ್ಪೆಷಲಿ ಆ ರಾಶಿಕಾ ಮತ್ತೆ ರಿಷಾ, ಯಪ್ಪ ನಿಜವಾಗ್ಲೂ ಗುರು ಅವರಿಬ್ರು ಮಾತನ್ನು ಕೇಳಕ್ಕಾಗಲ್ಲ, ಫೇಸ್ನು ನೋಡಕ್ಕಾಗಲ್ಲ. ಎಸ್ಪೆಷಲಿ ಆ ರಾಶಿಕಾ, ನಮ್ಮ ಮೈಕ್ಳು ರೋಡಲ್ಲಿ ಕಕ್ಕ ಮಾಡಿ ಬಿಟ್ಟಿರ್ತಾವಲ್ಲ, ಆ ಕಕ್ಕ ಇದ್ದಂಗೆ ಇರುತ್ತೆ ಆ ರಾಶಿಕನ್ ಫೇಸ್. ವರ್ಸ್ಟ್ ಗುರು ಯಪ್ಪ. ಈ ಈ ಲೆವೆಲ್ ಹುಡುಗಿನ ನಾನು ನೋಡ್ಲೇ ಇಲ್ಲ. ನನ್ನ ಇಡೀ ಬಿಗ್ ಬಾಸ್ ಹನ್ನೆರಡು ವರ್ಷ ಬಿಗ್ ಬಾಸ್ ಸೀಸನ್ ನೋಡ್ಕೊಂಡ್ ಬಂದಿದ್ದೀವಿ, ಇಷ್ಟು ವರ್ಸ್ಟ್ ಆಗಿರುವಂತ ಕಂಟೆಸ್ಟೆಂಟ್, ಲೇಡಿ ಕಂಟೆಸ್ಟೆಂಟ್ ನಾವು ನೋಡ್ಲೇ ಇಲ್ಲ ಅಂತ ಅನ್ಸುತ್ತೆ ನನಗಂತೂ. ಸೊ ಫಸ್ಟ್ ನಾವು ಹೋಗೋಣ. ಮೊದಲನೇದಾಗಿ ನಿನ್ನೆ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಅದು ಗೆದ್ದಿರ್ತಾರೆ. ಸೊ ಅದನ್ನ ಒಬ್ಬರು ನಾಮಿನೇಟೆಡ್ ತಂಡದಿಂದ ಸೇಫ್ ಆಗಿ ಆ ಕಡೆಯಿಂದ ಯಾರನ್ನ ಕರೆಸ್ಬೇಕು ಅನ್ನೋದು ಇರುತ್ತೆ. ಸೊ ಇದರಲ್ಲಿ ಎಲ್ಲರೂ ಆಲ್ಮೋಸ್ಟ್ ಅಭಿನ ಕರ್ಸ್ಕೊಳ್ಳೋಣ, ಅಂದ್ರೆ ನಾಮಿನೇಟ್ ಮಾಡೋಣ. ಅಂಡ್ ಈ ಕಡೆಯಿಂದ ಯಾರು ನಮ್ಮ ರಾಶಿಕಾ ಹೋಗ್ಲಿ ಅನ್ನೋ ತರದಿರುತ್ತೆ. ರಾಶಿಕಾ ಹೋಗೋದಕ್ಕೆ ನಮ್ಮ ರಕ್ಷಿತಾ ಶೆಟ್ಟಿ ಒಪ್ಪೋದಿಲ್ಲ. ಸೊ ಫೈನಲ್ ಇವರೇ ರಕ್ಷಿತಾ ಶೆಟ್ಟಿ ಏನಿರ್ತಾರೆ, ಸುದಿ ಅವ್ರು ಹೋಗ್ಬೇಕು. ಅಂಡ್ ಸುದಿ ಹೋಗ್ಬೇಕು ಅಂತನೂ ಅಲ್ಲ, ಒಟ್ನಲ್ಲಿ ರಾಶಿಕಾ ಹೋಗ್ಬಾರ್ದು ಅಂತ. ಅಂಡ್ ಆ ಕಡೆ ರಘು ಅವ್ರು ಬರ್ಬೇಕು ಅಂತ. ಅದು ನನಗೆ ದೇವರಾಣೆಗಳು ಆ ಡಿಸಿಷನ್ ಹೇಗ್ ತಗೊಂಡ್ರು, ಏನಕ್ಕೆ ತಗೊಂಡ್ರು ಅನ್ನೋದು ಗೊತ್ತಿಲ್ಲ. ಬಟ್ ಅವ್ರ ಮೈಂಡ್ ಮೈಂಡ್ ಅಲ್ಲಿ ಏನಿತ್ತು ಅಂತ ಅವ್ರು ಎಕ್ಸ್ಪ್ಲೇನ್ ಮಾಡಿದಾಗ ನಂಗೆ ಗೊತ್ತಿರೋ ಮಟ್ಟಿಗೆ ಎಲ್ಲಾನು ಅಬ್ಸರ್ವ್ ಮಾಡಿದಾಗ ಅನ್ಸಿದ್ದು ಅವ್ರಿಗೆ ಏನಂದ್ರೆ, ಅಭಿ ಬಂದ್ರೆ ಅಭಿ ವೀಕ್ ಕಂಟೆಸ್ಟೆಂಟ್, ಎಲ್ಲೋ ಒಂದ್ ಕಡೆ ಮನೆಗೆ ಹೋಗ್ಬಿಡ್ತಾರೆ, ರಘು ಆದ್ರೆ ಸೇಫ್ ಆಗ್ತಾರೆ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ರಕ್ಷಿತಾ ತಗೋತಾರೆ. ಅಂಡ್ ಈ ಕಡೆಯಿಂದ ಸುದಿ ಅವ್ರನ್ನ ಕಳಿಸ್ಬೇಕಾದ್ರೂ ಅದೇ ಮೆಂಟಾಲಿಟಿಲಿ ಕಳಿಸಿದ್ರೆ ತಪ್ಪಿರ್ಲಿಲ್ಲ. ಬಟ್ ಸುದಿ ಅವ್ರು ವೀಕ್ ಆಗಿರೋರ್ನ ಸೇವ್ ಮಾಡಿ ಸ್ಟ್ರಾಂಗ್ ಆಗಿರೋರ್ನ ಕರ್ಕೊಂಡು ವೀಕ್ ಆಗಿರೋ ಅಭಿನ್ ಸೇವ್ ಮಾಡ್ತೀನಿ, ರಘು ಹೋಗಲ್ಲ, ಅಂಡ್ ವೀಕ್ ಆಗಿರೋ ಸುದಿನ ಸೇವ್ ಮಾಡ್ತೀವಿ ಅನ್ನೋದು ಎಲ್ಲೋ ಒಂದ್ ಕಡೆ ನನಗೆ ಸರಿ ಅಂತ ಅನಿಸ್ಲಿಲ್ಲ. ಸೊ ಆ ಡಿಸಿಷನ್ ಏನ್ ಎಲ್ಲಾರು ತಗೊಂಡ್ರಲ್ಲ, ಫಸ್ಟ್ ಆಫ್ ಆಲ್ ರಕ್ಷಿತಾ ಶೆಟ್ಟಿದು ಅದರಲ್ಲಿ ತಪ್ಪಿತ್ತು ಆ ಡಿಸಿಷನ್ ಅಲ್ಲಿ. ಅಂಡ್ ಅದಾದ್ಮೇಲೆ ಬೇರೆಯವ್ರದ್ದು ಕೂಡ ರಾಶಿಕನ ಕಳಿಸ್ಬೇಕು ಅನ್ನೋರಿದ್ರು. ಅದಾದ್ಮೇಲೆ ಸುದಿಗೆ ಒಪ್ಕೋತಾರೆ, ಸುದಿಗೆ ಒಪ್ಪಿದ್ದು ಕೂಡ ತಪ್ಪೇ ನನ್ನ ಪ್ರಕಾರ. ಆ ಯಪ್ಪಂಗೆ ಅವನಿಗೆ ಕಾನ್ಫಿಡೆನ್ಸ್ ಇಲ್ಲ, ನಾನು ವೀಕ್ ಇದ್ದೀನಿ, ನಾನು ಹೋಗ್ಬಿಡ್ತೀನಿ ಈ ವಾರ, ಫುಲ್ ಬಾಟಮ್ ಅಲ್ಲಿ ಇದ್ದೀನಿ ಅಂತ ಅವನೇ ಹೇಳ್ಬೇಕಾದ್ರೆ ಕಳಿಸಿ ಅಲ್ಲ, ಅದೇ ಸೇವ್ ಮಾಡ್ತೀರಾ ನೀವು? ಒಂದು ಟೀಮ್ ಆಗಿ ಆಡಿ ವೀಕ್ ಕಂಟೆಸ್ಟೆಂಟ್ ನ ಸೇವ್ ಮಾಡೋದಕ್ಕೋಸ್ಕರ ಆಡ್ತಿದ್ದೀರಾ, ಅರ್ಥನೇ ಆಗಲಿಲ್ಲ ಅವ್ರ ಡಿಸಿಷನ್. ಸಿಂಪಲ್ ಅಲ್ಲಿ ಇರೋದು, ಸ್ಟ್ರಾಂಗ್ ಆಗಿರೋರ್ನ ಸೇವ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್ ಇವ್ರ ಟೀಮ್ ಅಂತ ತಗೊಂಡಾಗ ಅಶ್ವಿನಿ ಗೌಡ ಸ್ಟ್ರಾಂಗ್ ಇದ್ರು, ಅವ್ರು ಬಿಟ್ರೆ ಇವ್ರ ಟೀಮ್ ಅಲ್ಲಿ ಜಾನ್ವಿ ಓಕೆ ಓಕೆ ಒಂದು ಲೆವೆಲ್ಗೆ ಸ್ಟ್ರಾಂಗ್ ಇದ್ರು. ಸೊ ಈ ತರ ಸ್ಟ್ರಾಂಗ್ ಇರೋರು ಸೇವ್ ಆಗಿ ಆ ಕಡೆ ಹೋಗಿ ವೀಕ್ ಆಗಿರೋರ್ನ ಕರ್ಕೋಬೇಕು. This is simple. But ಇಲ್ಲಿ ಏನಾಗ್ತಿದೆ ಅಂದ್ರೆ ಅದು ಅದಾದ್ಮೇಲೆ ಸಿಕ್ಕಾಪಟ್ಟೆ ಬ್ಲೇಮ್ಸ್ ಬರುತ್ತೆ ರಕ್ಷಿತಾ ಶೆಟ್ಟಿ ಮೇಲೆ. ಅಂಡ್ ಕಾವ್ಯ ಕೂಡ ಹೇಳ್ತಾರೆ, ಗಿಲ್ಲಿನೂ ಹೇಳ್ತಾರೆ. ಕಾವ್ಯನೂ ಹೋಗಿ, ಕಾವ್ಯ ಪಾಯಿಂಟ್ ತುಂಬಾ ಕರೆಕ್ಟ್ ಆಗಿತ್ತು. ನೀನು ಏನು ಒಬ್ಬರನ್ನ ಸೇವ್ ಮಾಡ್ಬೇಕಾದ್ರೆ ತಗೊಳಲ್ಲ ಡಿಸಿಷನ್, ಅದನ್ನೇ ಕೂಡ ನಾಮಿನೇಟ್ ಮಾಡ್ಬೇಕಾದ್ರೂ ತಗೋಬೇಕಿತ್ತು. ಅದೆಲ್ಲ ಒಂದ್ ಕಡೆ ತಪ್ಪಾಯ್ತು ಅಂದ್ರೆ, ಅಂಡ್ ಅಫ್ಕೋರ್ಸ್ ತಪ್ಪೇ ಅದು. ಯಾಕಂದ್ರೆ ವೀಕ್ ಅಂತ ಬಂದಾಗ, ಸೇವ್ ಅಂತ ಬಂದಾಗ ಒಂಥರ ಡಿಸಿಷನ್ ತಗೊಳ್ಳೋದು, ಅಥವಾ ನಾಮಿನೇಟ್ ಅಂತ ಬಂದಾಗ ಇನ್ನೊಂಥರದ ಡಿಸಿಷನ್ ತಗೊಳ್ಳೋದು ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಡಬಲ್ ಸ್ಟ್ಯಾಂಡರ್ಡ್ ಅಂತ ಅನ್ಸುತ್ತೆ. ಅಂಡ್ ನನ್ಗೆ ಎಲ್ಲೋ ಒಂದ್ ಕಡೆ ಫಸ್ಟ್ ಟೈಮ್ ರಕ್ಷಿತಾ ಶೆಟ್ಟಿ ತಪ್ಪು ಮಾಡಿದ್ದು ಈ ಬಿಗ್ ಬಾಸ್ ಮನೆಯಲ್ಲಿ, ಅಂದ್ರೆ ತಪ್ಪು ಡಿಸಿಷನ್ ತಗೊಂಡು ಅಂತ ಅನಿಸ್ತು ನನಗೆ ಮೊದಲನೇ. ಅದಾದ್ಮೇಲೆ ಎರಡನೇ ಟಾಸ್ಕ್ ಬರುತ್ತೆ. ಎರಡನೇ ಟಾಸ್ಕ್ ಅಲ್ಲಿ ಎರಡನೇ ಟಾಸ್ಕ್ ಇಂದ ಮುಂಚೆ ಒಂದು ತುಂಬಾ ಕಾಂಟ್ರವರ್ಷಿಯಲ್ ವಿಷಯ ಹೇಳ್ತೀನಿ ಕೇಳಿ. ನಮ್ಮ ಜಾನ್ವಿ ಅವ್ರು ಹೇಳ್ತಾರೆ, ಕಲರ್ಸ್ ಕನ್ನಡ ಕೋಟಾ ಮೇಲೆ ಕಲರ್ಸ್ ಚಾನಲ್ ಇಂದ ಸ್ಪಂದನ ಉಳ್ಕೊಂಡಿದ್ದಾಳೆ ಅನ್ನೋ ತರದ್ದು. ನನ್ಗೆ ಶಾಕ್ ಆಯ್ತು ಗುರು, ಮೀಟರ್ ಬೇಕು ಆ ಶೋದಲ್ಲಿ ನಿಂತ್ಕೊಂಡು, ಕಲರ್ಸ್ ಕನ್ನಡ ಶೋ ನಿಂತ್ಕೊಂಡು ಅದನ್ನ ಹೇಳೋದಕ್ಕೆ. ಅಂಡ್ ಅಫ್ಕೋರ್ಸ್ ಅದು ನಿಜ, ಅಂದ್ರೆ ಕಲರ್ಸ್ ಕನ್ನಡದ ಕೋಟಾ ಮೇಲೆ ಬಂದಿರೋರ್ನ ಅವ್ರು ಉಳಿಸ್ತಾರೆ ಅನ್ನೋದು ನಿಜ. ಯಾಕಂದ್ರೆ ನಾವು ಹಳೆ ಸೀಸನ್ ನೋಡ್ಕೊಂಡ್ ಬಂದಿರೋದ್ರಿಂದ ಟಾಪ್ ಸಿಕ್ಸ್ ಸೆವೆನ್ ಅಲ್ಲಿ ಬರಕ ಯೋಗ್ಯತೆ ಇಲ್ದವ್ರನ್ನೆಲ್ಲ ಟಾಪ್ ಫೈವ್ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ ಇವರು, ಅದ್ ಬೇರೆ ಪ್ರಶ್ನೆ. ಬಟ್ ಸ್ಪಂದನ ವಿಚಾರ ಅಂತ ಬಂದಾಗ ಸ್ಪಂದನಗಿಂತ ವೀಕ್ ಆಗಿರೋದು ಇಬ್ರು ಮೂರು ಜನ ಇದಾರೆ ಅಲ್ಲಿ. ಅವ್ರು ಹೋದ್ಮೇಲೆ ಸ್ಪಂದನ ಹೋಗಿಲ್ಲ ಅಂದ್ರೆ ಅಫ್ಕೋರ್ಸ್ ಇವ್ರೇನ್ ಹೇಳ್ತಿದ್ರೆ ಅದು ನಿಜ ಅಂತ ನಾನು ಒಪ್ಕೋತೀನಿ. ಬಟ್ ಈ ಸದ್ಯಕ್ಕೆ ಸದ್ಯದ ವಾಸ್ತವಕ್ಕೆ ಅದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಏನಿದೆ ಅದು ಆ ಒಂದು ಮೈಂಡ್ ಸೆಟ್ ಇದೆಯಲ್ಲ, ಕಲರ್ಸ್ ಕನ್ನಡದವ್ರನ್ನ ಇವ್ರು ಉಳಿಸ್ತಾರೆ ಉಳಿಸಲ್ಲ ಉಳಿಸ್ತಾರೆ ಅನ್ನೋದು, ಅದಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಕಲರ್ಸ್ ಕನ್ನಡ ಕೋಟಾದಿಂದ ಹೋದವ್ರನ್ನ ಇವ್ರು ಉಳಿಸ ಉಳಿಸ್ತಾರೆ ಅಟ್ಲೀಸ್ಟ್ ಒಂದು ಲೆವೆಲ್ ವರ್ಗು. So that is for sure. And Janhvi ಅವರು ಕೂಡ ಕಲರ್ಸ್ ಕನ್ನಡದ ಕೋಟ ಅಂತ ಮರ್ತ್ಬಿಟ್ಟಿದ್ದಾರೆ ಅವರು. ಅಂದ್ರೆ ಹೊರಗಡೆ ಬೇರೆ ಕೆಲಸಗಳು ಮಾಡಿದ್ದಾರೆ, ಬಟ್ ಎಲ್ಲ ಆಲ್ಮೋಸ್ಟ್ ಅವರು ಕೂಡ ಕಲರ್ಸ್ ಕನ್ನಡದಲ್ಲಿ ಕಾಣಿಸ್ಕೊಂಡಿರೋದ್ರಿಂದ. ಬಟ್ ಪಕ್ಕ ಈ ವಾರ ರುಬ್ಬಿಂಗ್ ಸೆಷನ್ ಅಂತೂ ಇರುತ್ತೆ. ಇವ್ರು ಯಾವ್ದಕ್ ಬಿಟ್ರು ಇವ್ರ ಬುಡಗಳಿಗೆ ಬಂದಾಗ ಬಿಡಲ್ಲ. ಕಲರ್ಸು, ಬಿಗ್ ಬಾಸ್ ಇವ್ರುಗಳ ಬುಡಕ್ ಬಂದಾಗ ಯಾವ್ದೇ ಕಾರಣಕ್ಕೂ ಬಿಡಲ್ಲ. ಹಾಕೊಂಡು ಅರ್ಧ ಗಂಟೆ ಪ್ರೋಗ್ರಾಮ್ ಅದೇನೆ ಅನ್ಕೊಳ್ಳಿ. ಅಂಡ್ ಅದಾದ್ಮೇಲೆ ಸೂರಜ್ ಅಲ್ಲೇ ಹೇಳ್ತಾರೆ, ನಿಮ್ ದುಡ್ಡಿನ ನೀವೇ ತೋಡ್ಕೊತಾ ಇದ್ದೀರಾ ಇದನ್ನ ಹೇಳ್ಬಿಟ್ಟು ಅಂತ. ಅಂಡ್ ಜಾನ್ವಿ ನಾನು ಅನ್ಸಿದ್ದು ನಾನು ಹೇಳ್ತೇನೆ ಅಂತ, ಅವ್ರು ಅನ್ಸಿದ್ದು ಸತ್ಯ ಅದು. ಬಟ್ ಸ್ಪಂದನ ವಿಷಯದಲ್ಲಿ ಎಲ್ಲ ಒಂದ್ ಕಡೆ ತುಂಬಾ ಬೇಗ ಹೇಳ್ತಿದ್ದಾರೆ ಅಂತ ಅನಿಸ್ತು ನನಗೆ. ಅದಾದ್ಮೇಲೆ ಟಾಸ್ಕ್ ವಿಷಯಕ್ಕೆ ಬರೋಣ. ಟಾಸ್ಕ್ ಅಂತ ಬಂದಾಗ ಗಿಲ್ಲಿ ಎಲ್ಲರೂ ನಾನು ಆಡ್ತೀನಿ ನಾನು ಆಡ್ತೀನಿ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಎಲ್ಲರೂ ಒಪ್ಕೋತಾರೆ. ಅಂಡ್ ಟಾಸ್ಕ್ ಆಡಕ್ಕೆ ಅಂತ ಹೋಗ್ತಾರೆ. ನನಗೆ ಪ್ರೋಮೋ ನೋಡಿದಾಗ ಅಂಡ್ ಕಮೆಂಟ್ಸ್ ನೋಡಿದಾಗ ಅನ್ಸಿದ್ದು ಗಿಲ್ಲಿಯಿಂದಲೇ ಟಾಸ್ಕ್ ಸೋಲ್ತು ಅನ್ನೋ ತರದ್ದು. ಅಂಡ್ ನಮಗೆ ಹೋಗ್ಬಿಟ್ಟು ಒಳಗಡೆ ಹೇಳ್ತಿದ್ದ, ಅವ್ನು ಹೆಂಗಿದ್ರು ಅವ್ನಿಗೆ ದುರಾಂಕಾರ, ನಾಮಿನೇಟ್ ಆಗ್ತಾನೆ, ಸೇವ್ ಆಗ್ತಾನೆ, ಒಂದು ಒಂದು ನೆಗ್ಲೆಕ್ಟ್ ಅವನಿಗೆ, ಕೇರ್ಲೆಸ್ ಅಂತ. ಗುರು, ಇಲ್ಲಿ ಯಾರು ನೆಗ್ಲೆಕ್ಟ್ ಆಗಿ ಕೇರ್ಲೆಸ್ ಆಗಿ ಆಡಿಲ್ಲ, ಅವನು ಕೂಡ ಅಲ್ಲಿ ಆಡ್ಬೇಕಾದ್ರೆ ಸೀರಿಯಸ್ ಆಗಿ ಆಡ್ದ. ಅಂಡ್ ಇವಾಗಲೂ ಹೇಳ್ತೀನಿ ಕೇಳಿ, ನನ್ಗೆ ಪ್ರೋಮೋ ನೋಡಿದಾಗ ಗಿಲ್ಲಿನೇ ಸೋಲಕ್ ಕಾರಣ ಏನಪ್ಪಾ ಅಂತ ಅನ್ಸಿತ್ತು. ಬಟ್ ಎಪಿಸೋಡ್ ನೋಡಿದಾಗ ಗೊತ್ತಾಗಿದ್ದು, ಲೈವ್ ನೋಡಿದಾಗ ಗೊತ್ತಾಗಿದ್ದು ಸೋಲದ ಕಾರಣ ಎಲ್ಲರೂ ಅಲ್ಲಿ ಯಾರು ಕರೆಕ್ಟಾಗಿ ಮಾಡಿಲ್ಲ. ಕಾವೇರಿ ಮೂರ್ ಸತಿ ಬೀಳ್ಸಿದ್ದು, ಧನುಷು ಮೂರ್ ಸತಿ ಬೀಳ್ಸಿದ್ದ, ಸ್ಪಂದು ಎರಡ್ ಸತಿ ಬೀಳ್ಸಿದ್ದು, ಎಲ್ಲಾರು ಬೀಳ್ಸಿದ್ರು. ಸೊ ಹಂಗಾಗಿ ಗಿಲ್ಲಿ ಒಬ್ಬನ್ನ, ಗಿಲ್ಲಿ ಆಕ್ಚುಲಿ ಒಂದ್ಸತಿನೂ ಬೀಳ್ಸಲೇ ಇಲ್ಲ, ಒಂದೇ ಒಂದ್ಸತಿ ಬೀಳ್ಸಿರೋದು ಅವ್ನು ಗಿಲ್ಲಿ ಲಾಸ್ಟ್ ಅಲ್ಲಿ ಹೋಗ್ಬೇಕಾದ್ರೆ. ಸೊ ಹಿಂಗಿರುವಾಗ ಅದ್ ಹೆಂಗೆ ನೀವು ಗಿಲ್ಲಿನೇ ಕಾರಣ ಸೋಲೋದಕ್ಕೆ ಅಂತ ಹೇಳ್ತಿರೋದ ಅಂತ ಅರ್ಥ ಆಗ್ತಿಲ್ಲ ನನಗೆ. ಅಂಡ್ ಪ್ರೋಮೋದಲ್ಲಿ ಸುಮಾರು ಜನ ಕಮೆಂಟ್ಸ್ ಹಾಕಿದ್ರು, ಇಷ್ಟೇ ಒಂದು ಕಿಸಿಯಕ್ಕಾಗಲ್ಲ, ಅಲ್ಲಿ ಯಾರು ನಿಂತವ್ರ ಕೈಲೂ ಕಿಸಿಯಕ್ಕಾಗಿಲ್ಲ ಅಂತ ನೆನ್ಪಿಟ್ಕೊಳ್ಳಿ. ಅಂಡ್ ಅದಾದ್ಮೇಲೆ ಪಾಪ ಗಿಲ್ಲಿನೇ ಬಂದು ಹೇಳ್ತಾ ಇದ್ದ ಕಾಮಿಡಿ ಮಾಡ್ಕೊಂಡು, ಗಿಲ್ಲಿ ಬೇರೆಯವ್ರ ಕಾಲು ಎಳಿತೀನಿ ಅಂತಿರಲ್ಲ, ಅವನ ಕಾಲು ಅವನು ಹೇಳ್ಕೊಂಡೇ ಹೇಳ್ತಾ ಇದ್ದ, ನಾನು ಹೋಗೋ ತಂಡ ಗೆಲ್ಲಲ್ಲ ಗೆಲ್ಲಲ್ಲ ಅಂತಿದ್ರು, ಇಷ್ಟು ಸ್ಟ್ರಾಂಗ್ ಇರೋ ಟೀಮ್ ಗೆಲ್ತಿಲ್ಲ, ನನ್ನಲ್ಲೇ ಏನೋ ಮಿಸ್ಟೇಕ್ ಇರ್ಬೇಕು ಅನ್ನೋ ಥರದ್ದು ಮಾತಾಡ್ತಿದ್ರು. ಸೊ ನನ್ನ ಪ್ರಕಾರ ಟಾಸ್ಕ್ ಸೋಲ್ಗೆ ಇಡೀ ಟೀಮ್ ಕಾರಣ. ಯಾಕಂದ್ರೆ ಅಲ್ಲಿ ಗಿಲ್ಲಿ ಒಬ್ಬರಿಂದ ಸೋತಿದ್ದಂತೂ ನನಗಂತೂ ಎಲ್ಲೂ ಕಾಣಿಸ್ತಿಲ್ಲ. ನಿಮಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಸೊ ಇದಾದ್ಮೇಲೆ ಗೆದ್ದಿರೋ ನಾಮಿನೇಟೆಡ್ ತಂಡಕ್ಕೆ ಮತ್ತೊಂದು ಅವಕಾಶ ಕೊಡ್ತಾರೆ.
ಯಾರಾಬ್ರು ಒಬ್ರು ಸೇವ್ ಆಗಲಿ, ಹೋಗಿ ಒಬ್ರನ್ನ ನಾಮಿನೇಟ್ ಮಾಡಿ ಅಂತ. ಮತ್ತು ಇದೇ ಗೋಳು ಇವ್ರದ್ದು. ಎಲ್ಲಾರು ಸೇರಿ ಆಲ್ಮೋಸ್ಟ್ ಈ ಕಕ್ಕ ರಾಶಿಕ ಸೆಲೆಕ್ಟ್ ಮಾಡ್ತಾರೆ, ಆಯ್ತಮ್ಮ ನೀವು ಹೋಗತ್ತಾಗೆ ಅಂತ. ಈ ಅಮ್ಮಂಗ್ ಹೋಗೋದಕ್ಕೂ ಕಷ್ಟ, ಈ ಅಮ್ಮಂಗ್ ಹೋಗೋದಲ್ದೆ ಆ ಕಡೆಯಿಂದ ಕರ್ಕೊಂಡವ್ರನ್ನು ಇವ್ರು ಇವಳು ಹೇಳ್ದವ್ರನ್ನೇ ಕರ್ಕೋಬೇಕಂತೆ. ಅಂದ್ರೆ ಇವ್ರಿಗೆ ಸ್ಪಂದನೆ ಕರ್ಕೊಂಡು ಇವ್ಳು ಹೋಗ್ಬೇಕಂತೆ. ಅಂಡ್ ನಮ್ಮ ಯಾರೋ ನಮ್ಮ ರಿಷಾ ಅವ್ರು ಹೇಳ್ತಾರೆ, ನಿನ್ನೇನ್ ಸ್ಟ್ರಾಂಗ್ ಅಂತ ಕಳಿಸ್ತಾ ಇಲ್ಲ, ನೀನ್ ಬೇಡ ನಮ್ಗೆ ಹೋಗು ಅಂತಾರದು. ಈ ಅಕ್ಕ ಏನ್ ಅನ್ಕೊಂಡ್ಬಿಟ್ಟಾಳೆ ರಾಶಿಕಾ ಅಂದ್ರೆ, ಈ ಅಜ್ಜಿ ಕೋಳಿ ಕೂಗೋದ್ರೇನೆ ಬೆಳಗಾಗೋದು ಅಂತ. ಆ ಟಾಸ್ಕ್ ನಾಡಿದ್ದು ಅಶ್ವಿನಿ, ಜಾನ್ವಿ, ಬೇರೆಯವ್ರು ನಾಲ್ಕು ಜನ, ರಿಷಾ ಮತ್ತೆ ಇವರು, ಸಾರಿ ರಿಷಾ ಅಲ್ಲ, ಅಶ್ವಿನಿ, ಜಾನ್ವಿ, ರಘು ಮತ್ತೆ ಧ್ರುವಂತ್ ಆಡಿದ್ದು. ಅವ್ರು ಗೆದ್ರಲ್ವಾ, ಇವಳು ಒಬ್ಳನ್ನ ಗೆದ್ದಿದ್ದು. ಅಂಡ್ ಇವಳು ಏನ್ ಅನ್ಕೊಂಡ್ಬಿಟ್ಟವಳ ಅಂದ್ರೆ, ಬಿಗ್ ಬಾಸ್ ಮನೇಲಿ ಟಾಸ್ಕ್ ಮಾಸ್ಟರ್ ಧನು ಆದ್ರೆ ಟಾಸ್ಕ್ ಕ್ವೀನ್ ಇವಳಂತೆ. ಅಕ್ಕ ಸ್ವಲ್ಪ ಎಚ್ಚರ ಆಗಕ್ಕ, ಎದ್ದೇಳು, ನೀನ್ ಆಡಿರೋ ಟಾಸ್ಕ್ಗಳು ಎಂತದ್ದು. ನಿನ್ನೆ ಫಾರ್ ಎಕ್ಸಾಂಪಲ್ ಅಶ್ವಿನಿ ಗೌಡ ಅವರು ಕಾವ್ಯನ ಹಿಡಿದಿರ್ಲಿಲ್ಲ ಅಂದಿದ್ರೆ, ಸ್ಪಂದನ ಹಿಡಿದಿರ್ಲಿಲ್ಲ ಅಂದ್ರೆ ನೀನ್ ಆ ಹೋರೊಳಗಡೆ ಹೋಗೋದಿರ್ಲಿ, ಅದನ್ನ ಟಚ್ ಮಾಡಕ್ ಆಗ್ತಿರ್ಲಿಲ್ಲ ನಿನ್ ಕೈಯಲ್ಲಿ. ಸೊ ನಿನ್ಗಿಂತ ಚೆನ್ನಾಗಿ ಸ್ಟಾರ್, ಎಸ್ಪೆಷಲಿ ಟಾಸ್ಕ್ ಕ್ವೀನ್ ಅಂತ ಹುಡುಗಿರು ಕೊಡೋದಾದ್ರೆ ನಾನು ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವ್ರಿಗೆ ಕೊಡ್ತೀನಿ. ಯಾಕಂದ್ರೆ ಅವರಿಬ್ರು ಹೆಣ್ಮಕ್ಳು ಅಂತ ಬಂದಾಗ ತುಂಬಾ ಚೆನ್ನಾಗಿ ಆಡಿದ್ದಾರೆ ಟಾಸ್ಕ್ಗಳನ್ನ ಕಂಪ್ಯಾರಿಟಿವ್ಲಿ. ಸೊ ಹಂಗಾಗಿ ರಾಶಿಕಾ ಅವರು ಇವರೆಲ್ಲ ಡಿಸಿಷನ್ ತಗೊಂತಾರೆ. ಕೊನೆಗೆ ರಕ್ಷ ರಾಶಿಕಾನೇ ಹೋಗ್ಲಿ ಅಂತ ಒಪ್ಕೋತಾರೆ. ಆದ್ರೆ ಈ ಅಕ್ಕಂಗೆ ಸ್ಪಂದನ ಬರ್ಬೇಕು ಅಂತ ಇರುತ್ತೆ, ಅಭಿ ಹೋಗ್ಬಾರ್ದು. ನಿನ್ನೆ ಇದೇ ರಾಶಿಕಾ ಇವರೆಲ್ಲರೂ ಅಭಿಷೇಕ್ ನಾಮಿನೇಟ್ ಮಾಡ್ಬೇಕು ಅಂತ ಕುತ್ಕೋತಾರೆ. ಅವಾಗ ರಕ್ಷಿತಾ ಶೆಟ್ಟಿ ಪಟ್ಟಿಟ್ಟು ಕುತ್ಕೋತಾರೆ. ಇವತ್ ನೋಡಿದ್ರೆ ಅದೇ ಉಲ್ಟಾ, ಅದೇ ಅಭಿಷೇಕ್ನ ಸೇವ್ ಮಾಡಿ ಸ್ಪಂದನ ಕಳಿಸಿ ಅಂತ. ಎರಡು ಇವ್ರ ಡಿಸಿಷನ್ನೇ ಕೇಳೋದಾದ್ರೆ, ರಕ್ಷಿತಾ ಶೆಟ್ಟಿ ಮತ್ತೆ ರಾಶಿಕಾ ಅವ್ರ ಡಿಸಿಷನ್ನೇ ಕೇಳೋದಾದ್ರೆ, ಈ ನಾಲ್ಕು ಜನ ಏನಕ್ಕೆ ಆಡಿರ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ. ಅಂಡ್ ಅವತ್ತು ಗಿಲ್ಲಿ ಅವನ್ ಪರವಾಗಿ ಅವನು ಸ್ಟ್ಯಾಂಡ್ ತಗೊಂಡಿದ್ದೇ ತಪ್ಪು ಅಂತ ಎಷ್ಟು ಜನ ಮಾತಾಡಿದ್ರಿ. ಹಂಗಾದ್ರೆ ಇಲ್ಲಿ ಇವಳು ಸೇವ್ ಆಗ್ತಾಳೆ ಅಂತ ಗೊತ್ತಿದ್ರು ಕೂಡ ಸ್ಪಂದನ ನಾಮಿನೇಟ್ ಮಾಡ್ಬೇಕು ಅಂತ ಇವಳು ಸೇವ್ ಆಗೋ ಅವಕಾಶನ ಕಳ್ಕೊಂಡಲ್ಲ ಈ ಕಕ್ಕ ರಾಶಿಕಾ, ಇದಕ್ಕೆ ಏನ್ ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ಅಂಡ್ ನಂಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ರಕ್ಷಿತಾ ಶೆಟ್ಟಿನೂ ಎಲ್ಲೋ ಒಂದ್ ಕಡೆ ಇವತ್ತು ನನ್ಗೆ ಅವಳು ಏನ್ ಮಾತಾಡ್ತಿದ್ದಾಳೆ ಅನ್ನೋದೇ ಅರ್ಥ ಆಗಲ್ಲ ನನಗೇನೆ ಫಸ್ಟ್ ಆಫ್ ಆಲ್ ಇವತ್ತಿನ ಎಪಿಸೋಡ್ ಗಳಲ್ಲಿ. ಯಾಕಂದ್ರೆ ಎರಡನೇ ಡಿಸಿಷನ್ ತಗೋಬೇಕಾದ್ರೂ ಅಷ್ಟೇನೆ, ಅದ್ ಏನ್ ಏನ್ ಅವಳ ಅವಳ ನಿಲುವೇನು ಅನ್ನೋದೇ ಅರ್ಥ ಆಗ್ಲಿಲ್ಲ. ಮೊದಲನೇದಲ್ಲಿ ತಪ್ಪಾಗಿದ್ದು ಅಂತ ಅವಳೇ ಒಪ್ಕೊಂಡಿದ್ದಾಳೆ. ಸೊ ಎಲ್ಲೋ ಒಂದ್ ಕಡೆ ನಮ್ಗೆ ಇಷ್ಟವಾದ ಕಂಡೀಷನ್ಗಳು ಅಂದ ತಕ್ಷಣ ಮಾಡಿದ್ದೆಲ್ಲವೂ ಸರಿ ಅಂತ ಹೇಳ ಹೇಳಕ್ ಆಗೋದಿಲ್ಲ. ಸೊ ಎಲ್ಲೋ ಒಂದ್ ಕಡೆ ತಪ್ಪಾಯ್ತು ಅಂತಾನೆ ಅನ್ಸುತ್ತೆ ನನಗೆ ರಕ್ಷಿತಾ ಶೆಟ್ಟಿ ತಗೊಂಡ ಡಿಸಿಷನ್ಸ್. ಅಂಡ್ ಅದು ಆ ರಾಶಿಕನ್ ಜೊತೆ ಸೇರ್ಕೊಂಡು ತಗೊಂಡಿದ್ದು ಇನ್ನೂ ತಪ್ಪಾಯ್ತು ಅನ್ನೋದು ನನ್ನ ಅಭಿಪ್ರಾಯ. ರಾಶಿಕಂಗೆ ಫಸ್ಟ್ ಆಫ್ ಆಲ್ ಅವಳೇನ್ ಮಾಡ್ತಾ ಇರ್ತಾಳೆ, ಅವಳೇನ್ ಆಡ್ತಾಳೆ ಅನ್ನೋದೇ ಗೊತ್ತಿಲ್ಲ ಅವಳಿಗೆ. ಒಳ್ಳೆ ನನಗೆ ಅವಳು ನೋಡ್ತಿದ್ರೆ ಇರಿಟೇಷನ್, ಅವ್ರು ಬಂದ್ರೆ ನಾನು ಮ್ಯೂಟ್ ಮಾಡ್ಬಿಡ್ತೀನಿ ಎಷ್ಟೋ ಸತಿ, ಅಪ್ಪ ಸವಾಸನೆ ಬೇಡ ಹೇಳುದು ಅನ್ನೋ ಥರ. ಸೊ ಫೈನಲಿ ಅದನ್ನ ಕಳ್ಕೊತಾರೆ. ಅಂಡ್ ಬಿಗ್ ಬಾಸ್ ಮಧ್ಯಕ್ಕೆ ಇನ್ಫರ್ ಇಂಟರ್ಫೇರ್ ಆಗ್ಬಿಟ್ಟು ನೀವು ಅವಾಗ ನಿಮ್ಗೆ ಶ್ರಮ ಸಮಯ ಯಾವ್ದ್ರದ್ದು ಅರಿವಿಲ್ಲ ಅಂದ್ಬಿಟ್ಟು ಅದೊಂದು ಕ್ಯಾನ್ಸಲ್ ಮಾಡ್ಬಿಟ್ಟು ಅದನ್ನ ನಮ್ಮ ಆಪೋಸಿಟ್ ಟೀಮ್ ಅವ್ರು ಕೊಟ್ಟಿದ್ದಾರೆ, ನೀವು ನೀವೇ ಒಬ್ಬೊಬ್ರು ನಾಮಿನೇಟ್ ಮಾಡ್ಕೊಳ್ಳಿ ಅಂತ. ಅದು ಸಾಧ್ಯನೇ ಇಲ್ಲ, ಯಾಕಂದ್ರೆ ಸೋತಿರೋ ಅವ್ರಿಗೆ ಸೇವ್ ಮಾಡಕ್ಕೆ ರೆಡಿ ಇಲ್ಲ ಅಂದ್ಮೇಲೆ ಇವರು ಇವ್ರ ತಂಡದವ್ರನ್ನ ಹೇಗೆ ನಾಮಿನೇಟ್ ಮಾಡ್ಕೋತಾರೆ ಗೊತ್ತಿಲ್ಲ. ಅಂಡ್ ಲೈವ್ ನೋಡ್ತಿರೋ ಬೇಕಾದ್ರೆ ನನ್ಗೆ ಗಿಲ್ಲಿ ಹೇಳ್ತಾರೆ, ನನ್ನ ಅಟ್ಲೀಸ್ಟ್ ಕಳಿಸ್ಬಿಡಿ, ಸುಮ್ಮನೆ ಇದು ಎಲ್ಲಾರು ನಾಮಿನೇಟ್ ಮಾಡ್ಬಿಟ್ರೆ ಕಷ್ಟ ಅಂತ. ಅದನ್ನ ತಗೊಂಡು ಹೋಗ್ಬಿಟ್ಟು ಅದನ್ನ ನಾಳೆ ಎಪಿಸೋಡ್ ಅಲ್ಲಿ ಮಾತಾಡೋಣ, ಯಾಕಂದ್ರೆ ಅದಿನ್ನು ಟೆಲಿಕಾಸ್ಟ್ ಆಗ್ತಿರೋದ್ರಿಂದ ನಾಳೆನೇ ಮಾತಾಡೋಣ ಅದನ್ನ. ಸೊ ಇದು ಇವತ್ತಿನ ಎಪಿಸೋಡ್ ನ ಸಂಕ್ಷಿಪ್ತ ವಿವರ. ಇದರಲ್ಲಿ ತುಂಬಾ ಇದ್ರ ಕಾಣಿಸಿದೇನಪ್ಪಾ ಅಂದ್ರೆ ನಮ್ಗೆ ವ್ಯಕ್ತಿತ್ವಗಳು, ಅಂದ್ರೆ ಯಾರ್ಯಾರ ವ್ಯಕ್ತಿತ್ವ ಹೇಗೆ ಹೇಗೆ ಅಂತ. ಗಿಲ್ಲಿ ಮಾಡಿದಾಗ ತಪ್ಪು ಅಂದಿದ್ದ ಇದೇ ಮನೆಯವರು, ಅಂದ್ರೆ ಗಿಲ್ಲಿ ಅವನ ಪರವಾಗಿ ಅವ್ನು ನಿಂತಿದ್ದ, ಬೇರೆ ಯಾರ ಪರವಾಗಿ ನಿಂತಿದ್ದ, ಬೇರೆಯವ್ರನ್ನ ಸೋಲ್ಸಕ್ ನಿಂತಿರ್ಲಿಲ್ಲ, ಅವ್ನು ಗೆಲ್ಲಕ್ ನಿಂತಿದ್ದ. ಇಲ್ಲಿ ನಿಂತಿದ್ದ ಹೇಗೆ ಗೊತ್ತಾ ರಾಶಿಕಾ ಅವರು ಬೇರೆಯವ್ರನ್ನ ಸೋಲ್ಸಕ್ಕೆ, ಈ ಅಮ್ಮ ಗೆದ್ದಾಗಿದೆ ನೀನ್ ಹೋಗು ಸೇವಾಗು ಅಂತ ಹೇಳ್ತಿದ್ದಾರೆ. ಇವಳಿಗೆ ಇವಳು ಗೆಲ್ಲೋದಕ್ಕಿಂತ ಮುಖ್ಯವಾಗಿ ಸ್ಪಂದನ ಸೋಲ್ಬೇಕಿತ್ತು ಅನ್ನೋದು. ಸೊ ಎಲ್ಲ ಒಂದ್ ಕಡೆ ನಂಗೆ ಅದು ಇದ್ರಲ್ಲಿ ಗೊತ್ತಾಗುತ್ತೆ ವ್ಯಕ್ತಿತ್ವ ಎಂತದ್ದು ಅಂತ. ನಾನು ಗೆಲ್ಬೇಕು ಅಂತ ಸಾವಿರ ಜನ ಆಪೋಸಿಟ್ ಆಗಿ ನಿಂತ್ಕೊಂಡ್ರು ತಪ್ಪಲ್ಲ, ಇನ್ನೊಬ್ರು ಸೋಲ್ಬೇಕು, ನಾನ್ ಸೋತ್ರು ಪರವಾಗಿಲ್ಲ ಅನ್ನೋದಿದೆಯಲ್ಲ, ಇದರಲ್ಲಿ ನಮ್ಮ ನೀಚ ಮನಸ್ಥಿತಿಯ ವ್ಯಕ್ತಿತ್ವಗಳನ್ನ ತೋರಿಸುತ್ತೆ ಅಂತ ನನ್ನ ಅಭಿಪ್ರಾಯ. ಅಂಡ್ ನನಗೆ ಅಶ್ವಿನಿ ಗೌಡ ಅವರು ವಿಚಾರಗಳು ಶಾಕ್ ಆಗಿದ್ದೇನಪ್ಪ ಅಂದ್ರೆ, ಅಶ್ವಿನಿ ಗೌಡ ರಕ್ಷಿತಾ ಶೆಟ್ಟಿ ಅವರು ಹೇಳ್ತಾರೆ, ನೀನ್ ಏನಾದ್ರೂ ಡಿಸಿಷನ್ ತಗೊಳಮ್ಮ, ಅದಕ್ಕೆ ನಾನು ಬದ್ಧ, ನೀನಾದ್ರೂ ಆರ್ಗ್ಯೂ ಮಾಡಲ್ಲ. ನಾನು ಅಕ್ಕಂಗೆ ಗೊತ್ತಾಗ್ಬಿಟ್ಟಿದೆ ರಕ್ಷಿತಾ ಶೆಟ್ಟಿ ಆಪೋಸಿಟ್ ಹಾಕೊಂಡು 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 ನಾನು ಗುಂಡಿ ನಾನು ತೊಳ್ಕೊಬಿಟ್ಟಿದೀನಿ, ಇವಳು ತಂಟೆಗೆ ಹೋಗೋದು ಬೇಡ ಅಂತ. ಸೊ ಬಟ್ ಎಲ್ಲ ಒಂದ್ ಕಡೆ ಇವತ್ತು ರಕ್ಷಿತಾ ಶೆಟ್ಟಿ ಅವ್ರ ಗುಂಡಿನ ಅವ್ರು ತೋಡ್ಕೊಂಡ್ರು ಅಂತ ನನಗೆ ಅನ್ಸುತ್ತೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅಂಡ್ ಕಾವ್ಯ ಮತ್ತೆ ಗಿಲ್ಲಿ ಅವ್ರ ಫ್ರೆಂಡ್ಶಿಪ್ ಕೂಡ ಮತ್ತೆ ಒಂದಾಗಿದೆ. ಯಾರೆಲ್ಲ ಉಪ್ಪು ಖಾರ ಹಾಕಿ ದೂರ ಮಾಡಿದ್ರು ಅವ್ರಿಗೆಲ್ಲ ಎಳ್ಳು ನೀರು ಬಿಟ್ಬಿಟ್ಟು ಇವ್ರು ಮತ್ತೆ ಒಂದಾಗಿದ್ದಾರೆ. ನಾನು ಹೇಳಿದೆ ಅವ್ರದ್ದು ಮೆಚೂರ್ಡ್ ಇದ್ದಾರೆ, ಅಷ್ಟು ಸುಲಭವಾಗಿ ಫ್ರೆಂಡ್ಶಿಪ್ ಎಲ್ಲ ಕಟ್ಟಾಗಕ್ಕೆ ಅವ್ರದ್ದೇನು ಅಶ್ವಿನಿ ಗೌಡ ಜಾನ್ವಿ ಅವ್ರ ಫ್ರೆಂಡ್ಶಿಪ್ ಅಲ್ಲ ಅನ್ನೋದು. ಸೊ ಮತ್ತೆ ಒಂದಾಗಿದ್ದಾರೆ ಅವರು, ಲೈವ್ ಅಲ್ಲೆಲ್ಲ ಚೆನ್ನಾಗೇ ಇದ್ದಾರೆ. ನೀವು ಮೇ ಬಿ ನಾಳೆ ಎಪಿಸೋಡ್ ಅಲ್ಲಿ ನೋಡ್ತೀರ ಅದನ್ನ. ಅಂಡ್ ಈ ವಾರ ನಿಮ್ಗೆ ಯಾರು ಹೋಗ್ಬೇಕು ಯಾರು ಹೋಗ್ಬೋದು ಅಂತ ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ನನಗೆ ಕೇಳೋದಾದ್ರೆ ಯಾರು ಹೋಗ್ಬೇಕು ಅಂತ ನನಗೆ ಪರ್ಸನಲಿ ಕೇಳಿದ್ರೆ ನನ್ಗೆ ರಾಶಿಕಾ ಹೋಗ್ಬೇಕು, ನನಗೆ ಅವ್ರ ಮುಖ ನೋಡಕ್ಕೆ ಆಯ್ತಾ ಇಲ್ಲ. ಬಟ್ ಅವ್ಳು ಹೋಗಲ್ಲ, ಯಾಕಂದ್ರೆ ಹಿಡ್ಕೋತಾರಲ್ಲ ಈ ತರ ಕಿಚ್ಚಾಡೋರು ಗತ್ತಾಡೋರು ನಾಯಿ ಒಂದು ಏನಂತ ಒಂದು ಒಳ್ಳೆ ಫ್ಯಾಮಿಲಿ ಒಬ್ಬ ಕುಡುಕ ಗಂಡ ಹೇಗೆ ಹಾಗೆ ಈ ತರ ಒಂದು ಬಿಗ್ ಬಾಸ್ ಮನೇಲಿ ಈ ತರದ ಒಬ್ರು ಇರ್ಲೇಬೇಕು. ಸೊ ಹಾಗಾಗಿ ಅವಳು ಹಿಡ್ಕೋತಾರೆ. ಸೊ ಮೇ ಬಿ ಈ ವಾರ ಅವರು ರಿಷಾನ ಕಳಿಸುವಂತ ಪ್ಲಾನ್ ಇದೆ ಅನ್ಸುತ್ತೆ, ರಿಷಾ ಹೋಗ್ಬೋದು. ಬಟ್ ರಾಶಿಕಾ ಹೋಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅಂಡ್ ರಿಷಾ ಹೋಗೋದು ಇನ್ನೂ ಖುಷಿನೇ ನನಗೆ, ಅವ್ರಿಬ್ರಲ್ಲಿ ಯಾರು ಹೋಗ್ಲಿ. ನಿಮ್ಗೆ ಯಾರು ಹೋಗ್ಬೇಕು ಅಂತ ಅನ್ಸುತ್ತೆ ಕಮೆಂಟ್ ಮಾಡಿ. ಈ ವಾರದ ಕಿಚ್ಚನ ಚಪ್ಪಾಳೆಗೆ ನಾಳೆ ಒಂದಿನ ಬಾಕಿ ಇದೆ, ನಾಳೆ ಎಪಿಸೋಡ್ ನೋಡ್ಬಿಟ್ಟು ಹೇಳೋಣ, ಜಡ್ಜ್ ಮಾಡೋಣ ಅಥವಾ ಅನಲೈಸ್ ಮಾಡೋಣ ಯಾರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ, ಯಾರಿಗೆ ಈ ವಾರದ ಉತ್ತಮ ಸಿಗಬಹುದು ಅನ್ನೋದನ್ನ. ನನ್ನ ಪ್ರಕಾರ ಹೇಳಿದ್ರೆ ಇವತ್ತಿನವರೆಗೂ ನಡೆದಿರೋದ್ರಲ್ಲಿ ಉತ್ತಮ ಅಥವಾ ಕಿಚ್ಚನ ಚಪ್ಪಾಳೆ ಡಿಸರ್ವ್ ಇದಾರೆ ಯಾರಾದ್ರೂ ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಮೇ ಬಿ ಇಷ್ಟೊಂದು ಸೈಲೆಂಟ್ ಆಗಿ ಅಶ್ವಿನಿ ಗೌಡ ಇರೋದಕ್ಕೆ ಸುದೀಪ್ ಸರ್ ಎಲ್ಲ ಒಂದ್ ಕಡೆ ಎಲ್ಲಾ ಕಡೆನೂ ಸ್ಟ್ಯಾಂಡ್ ತಗೊಂಡ್ರಿ, ಎಲ್ಲಾರು ಸಮಾಧಾನ ಮಾಡಕ್ ನೋಡಿದ್ರಿ, ಎಲ್ಲಾ ಕಡೆ ಮಾತಾಡಿದ್ರಿ ಅಂದ್ಬಿಟ್ಟು ಅಶ್ವಿನಿ ಅಕ್ಕಂಗ್ ಕೊಟ್ಬಿಟ್ರೆ ಅದ್ರಗಿಂತ ದೊಡ್ಡ ಶಾಕಿಂಗ್ ನ್ಯೂಸ್ ಯಾವ್ದು ಇರಲ್ಲ, ಬಟ್ ಕೊಡಲ್ಲ ಅನ್ಕೋತೀನಿ. ಸೊ ನೋಡೋಣ ನಾಳೆ ಎಪಿಸೋಡ್ ಅಲ್ಲಿ ಏನಾಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಆ, ನಿಮ್ಮ ಬಿಗ್ ಬಾಸ್ ನ ಅನಿಸಿಕೆ ಏನು? ನಿಮಗೆ ಯಾವ್ದಾದ್ರು ಬೇರೆ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಇಂಟ್ರೆಸ್ಟ್ ಇದೆ ಬಿಗ್ ಬಾಸ್ ಬಿಟ್ಟು ಹೊರಗಡೆ, ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. Okay, signing off, love you all, bye. Subscribe ಮಾಡೋದು ಮರಿಬೇಡಿ.